ಆ ಹುಬ್ಳಿಯಲ್ಲಿ ಏನು ಘಟನೆ ನಡೆದಿದೆ ಅದು ಬಹಳ ಪೈಶಾಚಿಕವಾಗಿರ್ತಕ್ಕಂಥ ಕೃತ್ಯ.
ಲಿಂಗಾಯತರೇ ಮರ್ಯಾದೆ ಹತ್ಯೆ ಮಾಡ್ತಾ ಇದ್ದಾಗ ನಾನು ಬಸವಣ್ಣಗೆ ಅಂತೀನಿ, Basava thou shouldst be living at this hour ಅಂತ. ಬಸವಣ್ಣನವರೇ, ನೀವು ಈ ಕಾಲದಲ್ಲಿ ಇರಬೇಕಾಗಿತ್ತು. ಜಾತಿ ವ್ಯವಸ್ಥೆಯನ್ನು ಧಿಕ್ಕರಿಸಿ ಒಂದು ಹೊಸ ಧರ್ಮ ನಿರ್ಮಾಣ ಮಾಡಿದಂಥ ನಿಮ್ಮ ಅನುಯಾಯಿಗಳೇ ಇವತ್ತು ಮತ್ತೆ ಜಾತೀಯತೆಯನ್ನು ಆಚರಿಸ್ತಾ ತಮ್ಮ ಮಕ್ಕಳನ್ನೇ ಕಗ್ಗೊಲೆ ಮಾಡ್ತಕ್ಕಂಥ, ತಮ್ಮ ಮಕ್ಕಳನ್ನೇ ಮಾರಣ ಹೋಮ ಮಾಡ್ತಕ್ಕಂಥ ಒಂದು ದುರಂತಕ್ಕೆ ನಾವೆಲ್ಲರೂ ಈಡಾಗ್ತಾ ಇದ್ದೀವಿ. ಇದು ಲಿಂಗಾಯತರಿಗೆ ಅವಮಾನಕರವಾದಂಥ, ಪರಮ ಅವಮಾನಕರವಾದಂಥ ಒಂದು ಸಂಗತಿ.
ದಲಿತ ಸಮುದಾಯಕ್ಕೆ ಸೇರಿದ ಯುವಕನನ್ನು ಪ್ರೀತಿಸಿ ಮದುವೆಯಾದ ಮಾನ್ಯ 7 ತಿಂಗಳ ತುಂಬು ಗರ್ಭಿಣಿ ಅಂತೇಳಿ ಲೆಕ್ಕಿಸದೆ ಸ್ವಂತ ಮಗಳನ್ನೇ ಕೊಚ್ಚಿ ಕೊಲೆ ಮಾಡಿರ್ತಕ್ಕಂಥ ತಂದೆ. ಈ ಘಟನೆ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಗ್ರಾಮವೊಂದರಲ್ಲಿ ನಡೆದಿದೆ. ಇದನ್ನು ವಿರೋಧಿಸಿ ಮರ್ಯಾದೆ ಹತ್ಯೆ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಕಲಬುರಗಿ ನಗರದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗಾದರೆ ಪ್ರತಿಭಟನಾಕಾರರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಮೇಲಾಗಿ ಎಂಥ ವಿಕೃತ ಮನಸ್ಸುಗಳು, ಮನುವಾದಿಗಳು ಇವತ್ತು ನಮ್ಮಲ್ಲಿ ಸೃಷ್ಟಿಯಾಗಿದ್ದಾರೆ ಅಂತ ಹೇಳಿದರೆ, ಆ ಹುಬ್ಬಳ್ಳಿಯಲ್ಲಿ ಏನು ಘಟನೆ ನಡೆದಿದೆ ಅದು ಬಹಳ ಪೈಶಾಚಿಕವಾಗಿರ್ತಕ್ಕಂಥ ಕೃತ್ಯ, ಮಾನವ ಸಹಿಸ್ಕೊಳ್ಳಿಕ್ಕಾಗದೇ ಇರ್ತಕ್ಕಂಥ ಒಂದು ಕೃತ್ಯ. ಯಾಕಂತ ಹೇಳಿದರೆ, ಒಬ್ಬ ಸಣ್ಣ ವಯಸ್ಸಿನ ಹುಡುಗಿ ಒಬ್ಬ ದಲಿತ ಹುಡುಗನನ್ನ ಮದುವೆಯಾಗಿ ಅನೇಕ ಕನಸುಗಳನ್ನು ಕಟ್ಕೊಂಡಿರ್ತಾಳೆ. ಅವಳು ಮದುವೆ ಮುಖಾಂತರ ನಾನು ಬದುಕು ಹೀಗಾಗಬೇಕು, ನಾನು ಹಾಗೆ ಬದುಕಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಅವಳು ಅನೇಕ ಕನಸುಗಳನ್ನು ಕಟ್ಕೊಂಡಿದ್ಲು. ಅವಳ ತುಂಬಿ ಗರ್ಭಿಣಿ, 7 ತಿಂಗಳ ಗರ್ಭಿಣಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ತಂದೆ ತಾಯಿಗಳು ಮನವೊಲಿಸಿ ಅವಳನ್ನು ಮನೆಗೆ ಕರೆದಿದ್ದಾರೆ. ಕುಬ್ಬಸ ಮಾಡುವಂತಹ ನೆಪದಲ್ಲಿ ಅವಳ ಸಂಬಂಧಿಕರೆಲ್ಲರೂ ಕೂಡ ಸೇರಿ ಏನು 14 ಜನ ಏನು ಅವಳ ದೊಡ್ಡಪ್ಪ ಆಗಿರಬಹುದು, ಚಿಕ್ಕಪ್ಪ ಆಗಿರಬಹುದು, ಅವ್ರ ಸಂಬಂಧಿಕರೇನಿದಾರಲ್ಲ ಅವರೆಲ್ಲ ಅವರನ್ನ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಕುರಿ ಕಡಿಯುವ ಹಾಗೆ ತಲೆಯನ್ನ ಕತ್ತರಿಸಿದ್ದಾರೆ ಮತ್ತು ಅವಳ ಹೊಟ್ಟೆಯಲ್ಲಿರ್ತಕ್ಕಂತಹ ಶಿಶುವನ್ನ ಸಹಿತ ಅವರು ಕಡ್ದಿದ್ದಾರೆ. ಹೀಗಾಗಿ ಇದು ಇಡೀ ಕರ್ನಾಟಕ ಮತ್ತು ಭಾರತದಲ್ಲಿರ್ತಕ್ಕಂಥ ನಾವೆಲ್ಲ ಮನುಷ್ಯರಂತ ನಾವೇನು ಅನ್ಸ್ಕೊಂಡಿದ್ದೆವು, ಅವೆಲ್ಲ ಮನುಷ್ಯರು ಕೂಡ ಇವತ್ತು ತಲೆಯನ್ನು ತಗ್ಗಿಸ್ಬೇಕಾಗಿದೆ. ಇಂಥದ್ದೊಂದು ಘಟನೆ ನಮ್ಮ ದೇಶದಲ್ಲಿ, ನಮ್ಮ ನೆಲದಲ್ಲಿ ನಡೆದು ಹೋಗಿದೆಯಲ್ಲ ಅಂತ ಹೇಳಿ ತಾವೆಲ್ಲ ಏನು ಅಂತಂದ್ರೆ ಇವತ್ತು ತಲೆ ತಗ್ಗಿಸ್ಬೇಕಾಗಿದೆ. ಇವತ್ತು ಮಾನ್ಯಳಿಗೆ ಅನ್ಯಾಯ ಆಗಿದೆ, ಆದರೆ ಇಂಥ ಸಾವಿರಾರು ಘಟನೆಗಳು ಆ ಕರ್ನಾಟಕದಲ್ಲಿ, ಭಾರತದ ತುಂಬೆಲ್ಲ ನಡೀತಾ ಇದ್ದಾವೆ. ಕೆಲವು ಸಂಗತಿಗಳು ಮುಖ್ಯವಾಹಿನಿಗೆ ಬರ್ತಾ ಇದ್ದಾವೆ, ಕೆಲವು ಸಂಗತಿಗಳು ಮುಖ್ಯವಾಹಿನಿಗೆ ಬರ್ತಾ ಇಲ್ಲ. ಅದಕ್ಕಾಗಿ ನಾವಿವತ್ತೇನು ಕರ್ನಾಟಕದಲ್ಲಿ ಸಾಹಿತಿಗಳಂತ ಅನ್ಸ್ಕೊಂಡಿದ್ದೀವಿ, ಪ್ರಗತಿಪರರಂತ ಅನ್ಸ್ಕೊಂಡಿದ್ದೀವಿ, ವಿದ್ವಾಂಸರು ಅಂತ ಅನ್ಸ್ಕೊಂಡಿದ್ದೀವಿ, ಸಾಹಿತಿಗಳಂತ ಏನು ಅನ್ಸ್ಕೊಂಡಿದ್ದೀವಿ, ನಾವೆಲ್ಲ ಕೂಡ ಬೀದಿಗೆಳೆದು ಇವತ್ತು ಆ ಮಾನ್ಯಳೆಯನ್ನ ಕೊಲೆ ಮಾಡಿರ್ತಕ್ಕಂಥ 14 ಜನರಿಗೂ ಶಿಕ್ಷೆ ಆಗುವವರೆಗೂ ನಾವು ನಿರಂತರವಾಗಿ ಹೋರಾಟವನ್ನ ಮಾಡಬೇಕು. ಆ ಮೂಲಕ ಅವಳಿಗೆ ನ್ಯಾಯವನ್ನ ನಾವು ದೊರಕಿಸಿಕೊಡ್ಬೇಕಾಗಿದೆ. ಮತ್ತೆ ಇಂತಹ ಘಟನೆಗಳು ನಮ್ಮ ನೆಲದಲ್ಲಿ ಆಗಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನ ಸಹಿತ ನಾವು ಮನುವಾದಿಗಳಿಗೆ ಕೊಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇಂತಹ ಒಂದು ಪ್ರತಿಭಟನೆ, ಸಾವಿರಾರು ಪ್ರತಿಭಟನೆಗಳಾಗಬೇಕು, ಈ ನೆಲ ನಡಗಬೇಕು, ಈ ದೇಶ ನಡಗಬೇಕು. ಅಂದಾಗ ಮಾತ್ರ ಇಂಥ ಘಟನೆಗಳು ತಡಿಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ತಕ್ಷಣವೇ ಈ ಮರ್ಯಾದಾ ಹತ್ಯೆ ಕಾಯ್ದೆ, ಆ ನಿಷೇಧ ಆಗ್ತಕ್ಕಂಥ ಕಾಯ್ದೆ ಜಾರಿ ಆಗಬೇಕು ಅಂತ ಹೇಳಿ ನಾವೆಲ್ಲ ಪ್ರತಿಭಟನೆಕಾರರು ಈ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿಯನ್ನು ಸಲ್ಲಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಮನವಿಗೆ ಸ್ಪಂದನೆಯನ್ನು ಮಾಡ್ತಾರೆ ಅನ್ನುವಂಥ ಒಂದು ಆಶಾಭಾವನೆ ಇದೆ. ಯಾಕಂದ್ರೆ ಅವರೊಬ್ಬ ವೈಚಾರಿಕ ಮತ್ತು ಸಾಮಾಜಿಕವಾಗಿರ್ತಕ್ಕಂಥ ನೆಲೆಯನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳು ಅನ್ನುವಂಥದ್ದು ಸಾಬೀತಾಗಿದೆ. ಅದಕ್ಕಾಗಿ ನಾವು ಈ ಮೂಲಕ ಅವರಿಗೆ ಮನವಿಯನ್ನು ಮಾಡ್ಕೊಳ್ತೇವೆ.
ಸುಮಾರು 250 ವರ್ಷಗಳ ಹಿಂದೆ ಫ್ರಾನ್ಸಿನ ಕ್ರಾಂತಿ ನಡೆದಾಗ ಮಹಾಕವಿ ವಿಲಿಯಂ ವರ್ಡ್ಸ್ವರ್ತ್ ತನ್ನ ದೇಶದ ಮಿಲ್ಟನ್ ಕುರಿತು ಹೇಳ್ತಾನೆ ಒಂದು ಮಾತು, Milton thou shouldst be living at this hour ಅಂತ. ಈ ಕ್ಷಣದಲ್ಲಿ, ಫ್ರಾನ್ಸ್ ಕ್ರಾಂತಿಯ ಕ್ಷಣದಲ್ಲಿ ನೀನು ಇರಬೇಕಾಗಿತ್ತು ಅಂತ. ಭಾಳ ದೊಡ್ಡ ಆಂದೋಲನ, ದೊಡ್ಡ ಕ್ರಾಂತಿ ಅದು. ಹಾಗೆಯೇ ಈಗ ನಾನು ಹೇಳ್ತೀನಿ, ಈ ಎಲ್ಲ ಲಿಂಗಾಯತರೇ ಮರ್ಯಾದೆ ಹತ್ಯೆ ಮಾಡ್ತಾ ಇದ್ದಾಗ ಜಾತಿ ವ್ಯವಸ್ಥೆಯನ್ನೇ ಧಿಕ್ಕರಿಸಿದಂಥ ಬಾಬಾ ಸಾಹೇಬರು, ಆನಂತರ ಅವ್ರಕಿನ್ನ ಹಿಂದೆ ಜಾತಿ ವ್ಯವಸ್ಥೆಯನ್ನು ಧಿಕ್ಕರಿಸಿದಂಥ ಬಸವಾದಿ ಶರಣರು ಇವತ್ತು ಮತ್ತೆ ನಮ್ಮ ದೇಶದಲ್ಲಿ, ವಿಶೇಷವಾಗಿ ನಮ್ಮ ನಾಡಿನಲ್ಲಿ ಜಾತೀಯತೆ ವಿಜೃಂಭಿಸೋದನ್ನು ನೋಡೋ ಒಂದು ದುರಂತಕ್ಕೆ ನಾವೆಲ್ಲ ಈಡಾಗ್ತಾ ಇದ್ದೀವಿ. ಆದ್ದರಿಂದ ಜೀವ ಕೊಟ್ಟು ಸಾವಿರಾರು ಮಂದಿ ಪ್ರಾಣಾರ್ಪಣೆ ಮಾಡಿ ಜಾತಿ ವ್ಯವಸ್ಥೆಯನ್ನು ಧಿಕ್ಕರಿಸಿದಂಥ ಬಸವಾದಿ ಶರಣರಿಗೆ ಅವರ ಪ್ರಾತಿನಿಧಿಕ ನಾಯಕನಾಗಿ ನಾನು ಬಸವಣ್ಣಗೆ ಅಂತೀನಿ, Basava thou shouldst be living at this hour ಅಂತ. ಬಸವಣ್ಣನವರೇ, ನೀವು ಈ ಕಾಲದಲ್ಲಿ ಇರಬೇಕಾಗಿತ್ತು. ಜಾತಿ ವ್ಯವಸ್ಥೆಯನ್ನು ಧಿಕ್ಕರಿಸಿ ಒಂದು ಹೊಸ ಧರ್ಮ ನಿರ್ಮಾಣ ಮಾಡಿದಂಥ ನಿಮ್ಮ ಅನುಯಾಯಿಗಳೇ ಇವತ್ತು ಮತ್ತೆ ಜಾತೀಯತೆಯನ್ನು ಆಚರಿಸ್ತಾ ತಮ್ಮ ಮಕ್ಕಳನ್ನೇ ಕಗ್ಗೊಲೆ ಮಾಡ್ತಕ್ಕಂಥ, ತಮ್ಮ ಮಕ್ಕಳನ್ನೇ ಮಾರಣ ಹೋಮ ಮಾಡ್ತಕ್ಕಂಥ ಒಂದು ದುರಂತಕ್ಕೆ ನಾವೆಲ್ಲರೂ ಈಡಾಗ್ತಾ ಇದ್ದೀವಿ. ಇದು ಲಿಂಗಾಯತರಿಗೆ ಅವಮಾನಕರವಾದಂಥ, ಪರಮ ಅವಮಾನಕರವಾದಂಥ ಒಂದು ಸಂಗತಿ.
ಅತ್ಯಂತ ದುರದೃಷ್ಟಕರ ಸಂಗತಿ. ಇಲ್ಲಿ ಏನಾಗ್ತಾ ಇದೆ ಇವತ್ತು ದೇಶದಲ್ಲಿ, ನಾಡಿನಲ್ಲಿ, ಈ ಫ್ಯಾಸಿಸ್ಟ್ ಸಂಸ್ಕೃತಿ ಮತ್ತೆ ನಮಗೆ ಮರಳಿ ಬರ್ತಾ ಇದೆ. ಈ ಫ್ಯಾಸಿಸ್ಟ್ ಸಂಸ್ಕೃತಿ ಮರಳಿ ಬರೋದರಿಂದ ಈ ಜಾತೀಯತೆ, ಕೋಮುವಾದ, ಜಾತಿವಾದ ಇವು ಎಲ್ಲವೂ ಕೂಡ ಮುಂಚೂಣಿಯಲ್ಲಿ ಬರೋದರಿಂದ ಇಂಥ ಹತ್ಯೆಗಳು ಆಗುವಂಥ ಒಂದು ಪ್ರಕ್ರಿಯೆಗಳು ಅನೇಕ. ಇವತ್ತಿನ ದಿನ ಕೇವಲ ಸಹಜ ಸಂಸಾರಗಳಲ್ಲದೆ ಮಠಮಾನ್ಯಗಳಲ್ಲಿ ಕೂಡ ಇಂಥ ಪೂಜಾರಿಗಳಾದಂಥವ್ರು, ಮಠಾಧೀಶರಾದಂಥವ್ರು ಅಂಥ ಪ್ರಕರಣಗಳು ಕೂಡ ದಿನನಿತ್ಯ ರಾಜಾಸ್ತವ. ಮತ್ತು ಪತ್ರಿಕೆ ನೋಡಲಿ, ಯಾವುದೇ ಮಾಧ್ಯಮ ನೋಡಲಿ, ಎಷ್ಟೋ ಘಟನೆಗಳು ಗೊತ್ತಿಲ್ದನೂ ಮರೆಯಾಗ್ತಾ ಇದ್ದಾವೆ. ಗೊತ್ತಾದವು ಮಾತ್ರ ಮಾಧ್ಯಮಕ್ಕೂ ಗೊತ್ತಾದವು ಮಾತ್ರ ಗೊತ್ತಾಗ್ತವೆ. ಇವೆಲ್ಲ ಈ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಭಾಳ ಆಗ್ತವೆ. ಅದಕ್ಕೆ ನಮ್ಮ ಒಂದು ಬುದ್ಧ, ಬಸವ, ಅಂಬೇಡ್ಕರ್ ಒಂದು ಸಂಸ್ಕೃತಿ ಇರ್ತಕ್ಕಂಥ ಈ ನಾಡಿನಲ್ಲಿ ಇಂಥ ಘಟನೆಗಳು ಜರುಗಬಾರ್ದು. ಇಂಥ ಘಟನೆಗಳು ಜರುಗದ ಉದ್ದೇಶ ಭಾಳ ಭಾಳ ವಿಚಿತ್ರವಾಗಿ ಮತ್ತು ಮಾನವೀಯ ಅಮೌಲ್ಯಗಳಿಗೆ ಕಾರಣ ಆಗ್ತದೆ. ಈಗ ನಾವು ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಬೇಕಂತಂದರೆ ಹದಿಹರೆಯದ ಮಕ್ಕಳು ಒಂದು ಒಳ್ಳೆಯ ಒಂದು ಗಂಡು ಹೆಣ್ಣು ನೈಸರ್ಗಿಕ ಒಂದು ಬಂಧನಕ್ಕೆ ಒಳಪಟ್ಟಾಗ ಆ ಬಂಧನಗಳನ್ನು ನಾವು ಕಡೆಗಣಿಸ್ಬಾರ್ದು, ಅದಕ್ಕೆ ಬೆಂಬಲ ಕೊಡಬೇಕು. ಅದಕ್ಕೆ ಈ ಒಂದು ಸರ್ಕಾರ ನಮ್ಮ ಸಮಾಜವಾದಿ ಹಿನ್ನೆಲೆ ಇರ್ತಕ್ಕಂಥ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಒಂದು ಕಾನೂನಾಗಿ ರೂಪಿಸಿ ಈ ಮರ್ಯಾದೆಗೇಡು ಹತ್ಯೆ ಅನ್ನೋಂಥ ಒಂದು ವಿರೋಧಿ ಕಾನೂನನ್ನು ರೂಪಿಸಿ ಒಂದು ಸಾರ್ವಜನಿಕ ಬದುಕಿನಲ್ಲಿ ಒಂದು ನೈಜ ಒಂದು ಪರಂಪರೆ ಆಡೋದಕ್ಕೆ ಅವರು ಕೈ ಜೋಡಿಸ್ಬೇಕಂತೇಳಿ ನಾವು ಇವತ್ತು ಮನವಿ ಮಾಡಿಕೊಳ್ತಿದ್ದೀವಿ ಸರ್ಕಾರಕ್ಕೆ.
ಇಂದು ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಮರ್ಯಾದೆಗೇಡಿ ಹತ್ಯೆ ಕಾನೂನು ಜಾರಿಗೆ ತರಬೇಕಂತಕ್ಕಂಥ ಹಿನ್ನೆಲೆಯನ್ನು ಇಟ್ಕೊಂಡು ಅನೇಕ ಚಳವಳಿಗಳು ಇಂದು ಸರ್ಕಾರದ ಮೇಲೆ ಒತ್ತಡ ತರೋದ್ರ ಮುಖಾಂತರ ಒಂದು ಕಾನೂನನ್ನು ಜಾರಿಗೆ ತರಬೇಕು ಅಂತಕ್ಕಂಥ ವಿಚಾರದ ಹಿನ್ನೆಲೆಯಲ್ಲಿ ಇಂದು ಇಡೀ ದೇಶದಲ್ಲೇ ಕಾನೂನಿನಲ್ಲಿ ಅಂತರ್ಜಾತಿ ಮದುವೆಗಳಿಗೆ ಸಂವಿಧಾನದಲ್ಲಿ ಮತ್ತು ಕಾನೂನಿನಲ್ಲಿ ಅವಕಾಶ ಇದ್ದರೂ ಕೂಡ ಆ ರೀತಿ ಸ್ವತಂತ್ರ ಪೂರ್ವದಲ್ಲೇ ಅನೇಕ ಅಂತರ್ಜಾತಿಗಳ ಮದುವೆ ಮಾಡಿರ್ತಕ್ಕಂಥದ್ದು ಈ ದೇಶದ ಇತಿಹಾಸ ಅದ. ಆದರೂ ಆ ಸಂದರ್ಭದಿಂದ ಇಲ್ಲಿಯವರೆಗೂ ಕೂಡ ಎಲ್ಲೆಲ್ಲಿ ಅಂತರ್ಜಾತಿ ಮದುವೆಗಳಾದವು 10ರಲ್ಲಿ 5 ಜನ ಕೊಲೆ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇತ್ತಿತ್ತಲಾಗಿ ಮೀಡಿಯಾಗಳ, ಸೋಷಿಯಲ್ ಮೀಡಿಯಾಗಳ ಮಾಧ್ಯಮಗಳ ಮುಖಾಂತರ ಹೊರಗೆ ಬರ್ತಾ ಇರೋದ್ರಿಂದ ಹೆಚ್ಚು ಪ್ರಮಾಣದಲ್ಲಿ ನಮಗೆ ಗೊತ್ತಾಗ್ಲಾಗತ್ತದ. ಇದು ಎಲ್ಲ ನಾವು ಯಾಕೆ ಮಾತಾಡ್ಬೇಕಾಗ್ತದೆ ಅಂತಂತಂದ್ರೆ, ಇವತ್ತು ಕರ್ನಾಟಕದಲ್ಲಿ ಬಸವಣ್ಣನ ನಾಡು, ಸೂಫಿ ಸಂತರ ನಾಡು ಮತ್ತು ಅಂಬೇಡ್ಕರರ ನಾಡು, ಬುದ್ಧನ ನಾಡು ಮತ್ತು ಅನೇಕ ದಾರ್ಶನಿಕರ ನಾಡಿನಲ್ಲಿ ಅವರು ಅಂತರ್ಜಾತಿ ಮದುವೆಗೆ ಬೆಂಬಲಿಸಿರ್ತಕ್ಕಂಥ ಮಹಾಪುರುಷರ ನಾಡಿನಲ್ಲಿ ಇಂದು ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥದ್ದು ಒಬ್ಬ ಪ್ರಕಾಶ್ ಗೌಡ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸ್ವತಃ ಮಗಳನ್ನೇ ಕೊಲೆ ಮಾಡ್ತಾನಂತಂತಂದರೆ ಅವನ ಹಿಂದಿರ್ತಕ್ಕಂಥ ಒಂದು ಶಕ್ತಿ, ಅವನ ಮೈಂಡ್ನಲ್ಲಿ ತುಂಬಿರ್ತಕ್ಕಂಥ ಶಕ್ತಿ ಯಾವ ರೀತಿ ಬರ್ಬರವಾಗಿರಬೇಕು ಅಂತಕ್ಕಂಥದ್ದನ್ನು ನಾವು ಇಡೀ ಕರ್ನಾಟಕದ ಜನತೆ ವಿಚಾರ ಮಾಡ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಸಾವಿರಾರು ಮಠಗಳು, ಲಿಂಗಾಯತಂಥ ಮಠಗಳು, ಲಿಂಗಾಯತರಲ್ಲಿ ಅನೇಕ ಭಿನ್ನಗಳಿರ್ತಕ್ಕಂಥ ಮಠಗಳು, ನಾವು ಬಸವಣ್ಣನ ಅನುಯಾಯಿಗಳಂತ ಹೇಳ್ತಕ್ಕಂಥ ಮಠಗಳು, ಇವತ್ತು ಆ ಮಠಗಳ ಒಂದು ಪೀಠಾಧಿಪತಿಗಳು ಕರ್ನಾಟಕದಲ್ಲಿ ಏನು ಮಾಡ್ಲಕತ್ತಾರ ಅಂತಕ್ಕಂಥದ್ದನ್ನು ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅನೇಕ ಅವರ ಪುರಾಣಗಳಲ್ಲಿ, ಅವರ ಭಾಷಣಗಳಲ್ಲಿ ಎಲ್ಲ ಕಡೆ ಜಾತಿ ಇರಬಾರ್ದು ಅಂತಕ್ಕಂಥದ್ದು ಮಾತಾಡ್ತಾರೆ. ಇಂಥ ಸಂದರ್ಭದಲ್ಲಿ ಅವ್ರು ಯಾಕೆ ಮಾತಾಡಲ್ಲ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಅದ. ಒಂದು, ಈ ದೇಶದ ಮೋಹನ್ ಭಾಗವತ್ ಅಂತಕ್ಕಂಥವ್ರು ದೇಶದಲ್ಲಿ ಜಾತಿ ಇರಬಾರ್ದು ಅಂತಕ್ಕಂಥದ್ದು ಹೇಳ್ತಾರೆ, ಮತ್ತು ಈ ಸ್ವಾಮಿಗಳು ಜಾತಿ ಇರಬಾರ್ದು ಅಂತಕ್ಕಂಥದ್ದು ಹೇಳ್ತಾರೆ. ಆದರೆ ಸಂವಿಧಾನದಲ್ಲಿ ಜಾತಿ ಇರಬಾರ್ದು, ಅಂತರ್ಜಾತಿಗೆ ಅವಕಾಶ ಅದ ಅಂತ ಹೇಳ್ತದೆ. ಆದರೆ ಈ ಮೋಹನ್ ಭಾಗವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಲಿಂಗಾಯತ್ ಮಠಾಧೀಶರು ಸ್ವಜಾತಿಯ ಮದುವೆಗಳು ಧರ್ಮಸಮ್ಮತವಲ್ಲ ಅಂತಕ್ಕಂಥ ಹೇಳಿಕೆ ಯಾಕೆ ಕೊಡಲ್ಲ? ಇದು ಇವತ್ತು ನಮ್ಮ ಪ್ರಮುಖವಾದ ಬೇಡಿಕೆ. ಇವತ್ತು ಮಾನ್ಯಾಳ ಒಂದು ಹತ್ಯೆಯ ಒಂದು ವಿಚಾರವನ್ನು ಇಟ್ಕೊಂಡು ಇಡೀ ಕರ್ನಾಟಕದ ಸ್ವಾಮೀಜಿಗಳು, ಲಿಂಗಾಯತ ಸ್ವಾಮೀಜಿಗಳು, ಬಸವಪರ ಮಠಗಳು ಇವತ್ತು ಸ್ವಜಾತಿಯ ಮದುವೆ ಧರ್ಮಸಮ್ಮತ ಅಲ್ಲ ಅಂತಕ್ಕಂಥದ್ದು ಹೇಳಿಕೆಯನ್ನು ಕೊಡಬೇಕು ಅಂತಕ್ಕಂಥದ್ದು ನಾ ಎಲ್ಲ ಮಠಾಧೀಶರಿಗೆ ಮತ್ತು ಸ್ವಾಮೀಜಿಗಳನ್ನು ಒತ್ತಾಯ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಜೊತೆಯಲ್ಲೇ ಇತ್ತಿತ್ತಲಾಗಿ ಸುಪ್ರೀಂ ಕೋರ್ಟ್ ತಂದಿರತಕ್ಕಂಥ ಕಾನೂನನ್ನು ಇವತ್ತು ಆ ಕಾನೂನು ಏನು ಹೇಳ್ತದೆ, ಇವತ್ತು ಸಂವಿಧಾನದ ಪರ ಇರ್ತಕ್ಕಂಥ ಒಂದು ಸುಪ್ರೀಂ ಕೋರ್ಟು ಇವತ್ತು ಸಂವಿಧಾನದ ವಿರೋಧಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ಈಗ ಹೊರಗೆ ಬರ್ತದ ಒಂದು ಜಡ್ಜ್ಮೆಂಟ್ ಅಂತಂದರೆ ಈ ದೇಶ ಯಾವ ಸಂವಿಧಾನದಲ್ಲಿ ನಡಿಬೇಕು, ಯಾವ ನ್ಯಾಯಾಲಯದ ಮೇಲೆ ಭರವಸೆ ಇಡಬೇಕು ಅಂತಕ್ಕಂಥದ್ದು ಕೂಡ ಜನರು ಪ್ರಶ್ನೆ ಮಾಡ್ತಕ್ಕಂಥದ್ದು. ಕಾರಣ ಏನು ಅಂತಂದರೆ ಇವತ್ತು ಆ ಜಡ್ಜ್ಮೆಂಟು ಅಂತರ್ಜಾತಿ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಪಾಲು ಕೊಡಬಾರ್ದು ಅಂತಕ್ಕಂಥ ಒಂದು ಜಡ್ಜ್ಮೆಂಟ್ ಹೊರಗೆ ಬರ್ತದೆ ಅಂತಂತಂದರೆ ಇವತ್ತು ಅದೇ ಜಡ್ಜ್ಮೆಂಟ್ನಲ್ಲಿ ಗಂಡು ಮಗುವಿಗೆ ಯಾವ ರೀತಿ ಇರಬೇಕು ಅಂತರ್ಜಾತಿ ಮದುವೆ ಆಗಿರ್ತಕ್ಕಂಥ ಗಂಡಸ ಮಗನಿಗೆ ಅಂತಕ್ಕಂಥದ್ದು ಅದು ಕೂಡ ಜಡ್ಜ್ಮೆಂಟ್ನಲ್ಲಿ ಹೇಳಬೇಕಲ್ಲ. ಇವತ್ತು ಒಂದು ಈ ದೇಶದ ಸಂವಿಧಾನದಲ್ಲಿ ನಡೀತಕ್ಕಂಥ ಒಂದು ಕೋರ್ಟ್ಗಳು ಕೂಡ ದಾರಿ ತಪ್ಪತಕ್ಕಂಥ ಕೆಲಸ ಮಾಡ್ತಾರೆ. ಇದು ತಪ್ಪು ಅಂತಕ್ಕಂಥದ್ದನ್ನು ನಾವು ಇವತ್ತು ಒಂದು ಮಾನ್ಯಳ ಒಂದು ಕೊಲೆಯ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಪ್ರಕಾಶ್ ಗೌಡ ಮತ್ತು ಅವ್ರ ಜೊತೆಯಲ್ಲಿರ್ತಕ್ಕಂಥವರನ್ನು ಉಗ್ರವಾದ ಶಿಕ್ಷೆಯನ್ನು ವಿಧಿಸಬೇಕು. ಮತ್ತು ಕರ್ನಾಟಕದಲ್ಲಿ ಏನು ಸಮಸಮಾಜ ಮತ್ತು ಏನು ಜಾತ್ಯತೀತ ಸರ್ಕಾರ ಅಂತಕ್ಕಂಥ ಸರ್ಕಾರ ನಡೆಸ್ತಕ್ಕಂಥ ನಮ್ಮ ಸಿದ್ದರಾಮಯ್ಯನವರು ಮತ್ತು 134 ಜನರನ್ನು ಆರಿಸಿ ಕಳಿಸಿರ್ತಕ್ಕಂಥ ಜಾತ್ಯತೀತ ಮನೋಭಾವನೆ ಇರ್ತಕ್ಕಂಥ ಜನರ ಆಸೆ ಏನಾಗ್ಯದ ಅಂತಂದ್ರೆ ಇಂಥ ಕಠಿಣವಾದ ಕಾನೂನುಗಳ ತರೋದ್ರ ಮುಖಾಂತರ ಇವರನ್ನು ಹದ್ದುಬಸ್ತಿನಲ್ಲಿ ಇಡಲಿಕ್ಕೆ ಕಾನೂನು ಕೂಡಲೇ ತರಬೇಕು ಅಂತಕ್ಕಂಥದ್ದು ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದು ಕೂಡಲೇ ಜಾರಿಗೆ ಬರಲಿ ಅಂತಕ್ಕಂಥದ್ದು ತಮ್ಮ ಮಾಧ್ಯಮದ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀನಿ.
ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಮರ್ಯಾದೆ ಹತ್ಯೆ, ಮಾನ್ಯಳ ಒಬ್ಬಳೆ ಕೊಲೆಯಾಗಿಲ್ಲ ಅದು.
ಕರ್ನಾಟಕದ ಪ್ರತಿಭಟನೆ ಒಂದು ತೀವ್ರ ಹಿನ್ನೆಲೆ ಇದೆ ಅಂತಕ್ಕಂಥ ಕೊಲೆಗಡಕರು ಮಾಧ್ಯಮಗಳು ಕವರ್ ಮಾಡಿದ್ದಾರೆ.
ಮಾನ್ಯಳು 7 ತಿಂಗಳ ಗರ್ಭಿಣಿ. ಆ ಗರ್ಭದಲ್ಲಿರ್ತಕ್ಕಂಥ ಶಿಶುವನ್ನು ಸಹ ಅವ್ರು ಕೊಂದಿದ್ದಾರೆ.
ಇದನ್ನ ಕರ್ನಾಟಕದ ಲಿಂಗಾಯತ ಧರ್ಮಿಕ ನಾಯಕರು ಕಷ್ಟ ಇರ್ತಕ್ಕಂಥ ಮರ್ಯಾದೆಯನ್ನು ಧಿಕ್ಕರಿಸಬೇಕು, ಖಂಡಿಸ್ಬೇಕು ಮತ್ತು ಇಂಥ ಕೊಲೆಯನ್ನು ನಡೆಯದ ಹಾಗೆ ಕ್ರಮ ಕೈಗೊಳ್ಳುವ ದಾರಿಯಲ್ಲಿ ಮಹತ್ತರವಾದಂಥ ಹೆಜ್ಜೆ ಇಡಬೇಕು.
ಇದು ಡಬಲ್ ಮರ್ಡರ್ ಅಂತ ತಿಳ್ಕೊಬೇಕು ನಾವು. ಯಾಕಂತಂದ್ರೆ ಅವ್ರ ಮರ್ಯಾದೆಗಂಜಿ ಮಗಳನ್ನಷ್ಟೇ ಕೊಲ್ಲಿಲ್ಲ, ಮರ್ಯಾದೆ ಹೋಗ್ತದಂತ ತಿಳ್ಕೊಂಡು ಬೆಳೀತಕ್ಕಂಥ ತನ್ನ ಕರುಳಿನ ಕುಡಿಯನ್ನು ಸಹಿತ ಕಿತ್ತು ಒಗೆದಿದ್ದಾರೆ. ಅಷ್ಟೊಂದು ಬರ್ಬರವಾಗಿರ್ತಕ್ಕಂಥ ಹತ್ಯೆಯನ್ನು ಒಯ್ದಿದ್ದಾರಲ್ಲ, ಈ ಹತ್ಯೆಗೆ ಏನಂತ ನಾವು ವರ್ಣಿಸ್ಬೇಕೋ ಗೊತ್ತಾಗ್ತಾ ಇಲ್ಲ.
ಬಹಳ ದುರಂತದ ಸಂಗತಿ ಅಂತಂದ್ರೆ, ನಿನ್ನೆ ಮೊನ್ನೆ ಸುಪ್ರೀಂ ಕೋರ್ಟಿನ ಒಂದು ನಿರ್ಣಯ ಬಂದಿದೆ.
ಹಾಗಾಗಿ ಈ ಹತ್ಯೆಗಳು ಈಗಿಂದಷ್ಟೇ ಅಲ್ಲ, ಇತ್ತೀಚೆಗೆ ನಡೆದಂಥ ಮೇಳ್ಕುಂದಿಯಲ್ಲಿ ಆಗಿರ್ತಕ್ಕಂಥ ಒಂದು ಮರ್ಯಾದೆ ಹತ್ಯೆ ಆಗಿರ್ಬೋದು, ಕಲಬುರಗಿ ನಗರದಲ್ಲಿ ಸಹಿತ ಸಾಕಷ್ಟು ಮರ್ಯಾದೆ ಹತ್ಯೆಗಳು ನಡೀತಾ ಇವೆ, ಅದರ ಬಳಕೆಗೆ ಬರ್ತಾ ಇಲ್ಲ. ನಾ ಈ ಮಾನ್ಯಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಕೂತಾಗ ನಾನು ನಿನ್ನೆ ಒಂದು ನ್ಯೂಸ್ನಲ್ಲಿ ಸಹ ಕೇಳ್ಕೊಂಡೆ, ಈ ಪವರ್ ನ್ಯೂಸ್ನಲ್ಲಿ ದಿಢೀರ್ನೆ ಒಂದು ನ್ಯೂಸ್ ಬಂತು, ಮಾನ್ಯಳ ಬರ್ಬರ ಹತ್ಯೆಯ ಬೆನ್ನಲ್ಲಿಯೇ ಸಹಿತ ಚಿತ್ರದುರ್ಗದಲ್ಲಿ ಸಹಿತ ಇನ್ನೊಂದು ಮರ್ಯಾದೆ ಹತ್ಯೆ ಆಗಿದೆ ಅಂತಕ್ಕಂಥದ್ದು. 1.5 ವರ್ಷದ ಮಗು ಇದೆ, 2 ತಿಂಗಳ ಗರ್ಭಿಣಿ ಇದ್ದಾಳೆ, ಆಕೆಯನ್ನು ಸಹಿತ ನಿನ್ನ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು. ಅದು ಇನ್ನೂ ಯಾವುದು ನ್ಯೂಸ್ ಮಾಡಿಲ್ಲ, ಬಟ್ ನಾನು ನ್ಯೂಸ್ನಲ್ಲಿ ನೋಡಿದಂತೂ ಖಚಿತ. ಹಾಗಾಗಿ ಬಹಳಷ್ಟು ಕಡೆ ಮರ್ಯಾದೆ ಹತ್ಯೆಗಳು ನಡೀತೇವೆ. ಜಾತಿನೇ ಇಲ್ಲ, ಜಾತಿನೇ ಇಲ್ಲ ಅಂತಂದಾಗ ಜಾತಿ ಪ್ರಶ್ನೆ ಎಲ್ಲಿಂದ ಬಂತು, ಇವ್ರದ್ದು ಜಾತಿ ಎಲ್ಲಿಂದ ಹೋಗ್ತದ? ಹಾಗಾಗಿ ಇಲ್ಲಿ ಕಳ್ಳು ಮತ್ತು ಜಾತಿ ಮತ್ತೆ ಸಂಬಂಧಗಳ ಬೆಲೆ ಇಲ್ಲದನೇ ಸಹಿತ ತನ್ನ ಕರುಳಿನ ತನ್ನ ರಕ್ತ ಹಚ್ಚಿಕೊಂಡು ಹುಟ್ಟಿರ್ತಕ್ಕಂಥ ಮಗಳನ್ನೇ ಕೊಂದು ಹಾಕಿರ್ತಕ್ಕಂಥ ಏನು ಅವ್ರ ತಂದೆ ಅದನ್ನಲ್ಲ, ತಂದೆ ಅಷ್ಟೇ ಅಲ್ಲ, ಅವ್ರ ಜೊತೆಗಿರ್ತಕ್ಕಂಥ 14 ಜನರನ್ನ ಬಂಧಿಸಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅಷ್ಟೇ ಅಲ್ಲ, ಯಾವ ರೀತಿ ಮಗಳನ್ನು ಕೊಚ್ಚಿ ಕೊಚ್ಚಿ ಕೊಲ್ಲಿದಾನ ಅದೇ ರೀತಿ ಶಿಕ್ಷೆ ಸಹಿತ ಆ ತಂದೆಗೆ ಮತ್ತು ಸಂಗಡಿಗರಿಗೆ ಆಗಬೇಕು ಅಂತಕ್ಕಂಥದ್ದೇ ನನ್ನ ಅನಿಸಿಕೆ. ಹಾಗೆ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೋತೀವಿ, ಈ ರೀತಿ ಮರ್ಯಾದೆ ಹತ್ಯೆಗಳು ನಡೀತಾ ಇದ್ದಾವಲ್ಲ, ಮರ್ಯಾದೆ ಹತ್ಯೆ ನಿಷೇಧ ಕಾಯ್ದೆಯನ್ನು ಸರ್ಕಾರ ತರಬೇಕು. ಆ ಕಾಯ್ದೆ ಮುಖಾಂತರ ನಾವು ಮುಂದೆ ಅದನ್ನ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತನ್ನ ಹೇಳ್ತಾ.
ನಡೆದಿರ್ತಕ್ಕಂಥ
ಅಭಿನಂದನೆ ಸಲ್ಲಿಸಿ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ.
ಮಾನ್ಯಳ ಹತ್ಯೆ, ಅವಳಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಅವರ ತಂದೆಯಿಂದಲೇ ನಡೆದಿರ್ತಕ್ಕಂಥದ್ದು. ಇಲ್ಲಿ ಮಾನ್ಯಳ ತಂದೆ ಮತ್ತು ಮಾನ್ಯಳು ಮತ್ತು ಮಾನ್ಯಳಿಗೆ ಪ್ರೀತಿ ಮಾಡಿರ್ತಕ್ಕಂಥ ವಿವೇಕಾನಂದ್ ಇವರೆಲ್ಲರೂ ವ್ಯವಸ್ಥೆಯ ಬಲಿಪಶುಗಳು. ಇವತ್ತು ಏನು ಮಾನ್ಯಳ ತಂದೆ ಪ್ರಕಾಶ್ ಗೌಡ ಆತನು ಮಾನ್ಯಳಿಗೆ ಕೊಲೆ ಮಾಡಿರ್ತಕ್ಕಂಥದ್ದು, ಮನೋಪರಿಣತಿಯ ವಿಚಾರಗಳನ್ನು ಅವನು ತಲೆಗೆ ಬಿಟ್ಟಿರ್ತಕ್ಕಂಥ ವ್ಯವಸ್ಥೆ, ಆ ವ್ಯವಸ್ಥೆಯ ಬಲಿಪಶು ಆಗಿರ್ತಕ್ಕಂಥ ಪ್ರಕಾಶ್ ಗೌಡ. ಆ ವ್ಯವಸ್ಥೆನೇ ಏನಪ್ಪ ಅಂದರೆ ಇವತ್ತು ಇಡೀ ಪ್ರಕಾಶ್ ಗೌಡನ ಕುಟುಂಬ ಸಹಿತ ಬೀದಿಗೆ ಬಂದಿರತಕ್ಕಂಥದ್ದು, ಸ್ವಂತ ಜನ್ಮ ಕೊಟ್ಟಿರ್ತಕ್ಕಂಥ ಮಗಳಿಗೆ ಕೊಲೆ ಮಾಡಿರ್ತಕ್ಕಂಥದ್ದು, ಮತ್ತು ಇವತ್ತೇನಪ್ಪ ಅಂದರೆ ಇನ್ನೋಸೆಂಟ್ ಆಗಿರ್ತಕ್ಕಂಥ ವಿವೇಕಾನಂದ್ ಅವರ ಪರಿವಾರಕ್ಕೂ ಕೂಡ ಇವತ್ತು ಬಲಿಯಾಗಿರ್ತಕ್ಕಂಥದ್ದು. ಎಲ್ಲನೂ ನೋಡಿದಾಗ ವ್ಯವಸ್ಥೆ ಆಗಿರ್ತಕ್ಕಂಥ ಒಂದು ಮನುವಾದ ಪರಿಣಿತ ಏನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಗೆ ಈ ಎಲ್ಲ ಏನಪ್ಪ ಅಂದರೆ ಒಂದು ದಲಿತ ಕುಟುಂಬ ಮತ್ತು ಒಂದು ಲಿಂಗಾಯತ ಕುಟುಂಬ ಇವತ್ತು ಬಲಿಯಾಗಿರ್ತಕ್ಕಂಥದ್ದು. ಈ ವ್ಯವಸ್ಥೆನೇ ಇವತ್ತು ನಾವು ಬದಲಾವಣೆ ಮಾಡಬೇಕಾಗಿದೆ. ಈ ವ್ಯವಸ್ಥೆ ಬದಲಾವಣೆ ಮಾಡಲಿಕ್ಕೆ ಇವತ್ತು ಕಾನೂನು ರೀತಿಯಿಂದ ಏನಪ್ಪ ಅಂದರೆ ಇದು ಬಗೆಹರಿಬೇಕು. ಅದಕ್ಕಾಗಿ ಇವತ್ತು ನಾವು ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಇವತ್ತೇನಪ್ಪ ಅಂದ್ರೆ ಮರ್ಯಾದೆಗೇಡಿ ಹತ್ಯೆ ನಿಷೇಧ ಕಾಯ್ದೆ ತಾವು ಕೂಡಲೇ ಜಾರಿಗೆ ತರಬೇಕು. ಇದು ಏನಪ್ಪ ಅಂತಂದರೆ ಯಾವುದೇ ರಾಜಕೀಯ ಲಾಭ ತೆಗೆದುಕೊಳ್ಳೋಕ್ಕೋಸ್ಕರ ಅಲ್ಲ. ಇದು ಏನಪ್ಪ ಅಂದರೆ ಬಸವಣ್ಣನ ನಾಡಿನಲ್ಲಿ ತಾವೇ ಏನಪ್ಪ ಅಂದರೆ ಬಸವಣ್ಣನವರಿಗೆ ಏನಪ್ಪ ಅಂದರೆ ಸಾಂಸ್ಕೃತಿಕ ನಾಯಕ ಅಂತೇಳಿ ನೀವು ಇವತ್ತು ಜಾಹೀರು ಮಾಡಿದಿರಿ. ಅವರ ನಾಡಿನಲ್ಲಿ ಏನಪ್ಪ ಅಂದರೆ ಸಾಮಾಜಿಕ ಸಮಾನತೆ ಬೇಕು, ಇಲ್ಲಿ ಅಸ್ಪೃಶ್ಯತೆ ಹೋಗಬೇಕು, ಜಾತೀಯತೆ ಹೋಗಬೇಕು ಅಂದಾಗ ಮಾತ್ರ ತಾವು ಏನಪ್ಪ ಅಂದರೆ ಕೂಡಲೇ ಏನಪ್ಪ ಅಂತಂದರೆ ಅದು ಈ ಕಾನೂನು ಜಾರಿಗೆ ತರಬೇಕಂತೇಳಿ ನಾವು ಈ ಮೂಲಕ ಆಗ್ರಹಪಡಿಸ್ತೇವೆ.
ಇಂದು ಮಾನ್ಯಳ ಒಂದು ಬಲಾತ್ಕಾರದ ಒಂದು ನಿಮಿತ್ತವಾಗಿ ಈ ಒಂದು ದೊಡ್ಡ ಹೋರಾಟವನ್ನೇ ನಾವು ಮಾಡ್ತಾ ಇದ್ದರು ಗುಲ್ಬರ್ಗ ಜಿಲ್ಲೆಯಲ್ಲಿ. ಈ ಒಂದು ಇಂಥ ಒಂದು ಕೆಟ್ಟ ಏನು ದುರ್ಗತಿ ಅಂತ ಬಂದದಲ್ಲ, ಒಂದು ಮೇಲ್ವರ್ಗದ ಯುವತಿಗೆ ಒಂದು ನಂಬಿಸಿ ಕುತ್ತಿಕೊಯ್ಯುವಂಥ ಕೆಲಸ ತಂದೆ ತಾಯಿ ಮಾಡಿದ್ದಾರೆ. 14 ಜನರು ಕೇವಲ ಏನು ರಣಹೇಡಿಗಳಂತೆ ಕೊಡ್ಲಿ ತೊಗೊಂಡು ಏನು 14 ಪೀಸ್ ಮಾಡಿದ್ದಾರೆ ಅಂತ ಸುದ್ದಿ ಬಂದಿದೆ ನಮಗೆ. ಆದರೆ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಇಂಥ ಒಂದು ನಾಡಿನಲ್ಲಿ ಇಂಥ ದುರ್ಘಟನೆ ನಡೆದ ಅಂತಂದ್ರೆ ಎಲ್ಲರಿಗೆ ನಾಚಿಕೆ ಬರುವಂಥದ್ದು. ಅನೇಕ ಚಿಂತನೆಗಳ ಮುಖಾಂತರ, ವಚನಗಳ ಮುಖಾಂತರ ಬೆಳೆದಂಥ ಈ ನಾಡಿನಲ್ಲಿ ಈ ಮಹಿಳೆಯರನ್ನು ಕೆಟ್ಟ ಕೆಟ್ಟ ರೀತಿಯಲ್ಲಿ ಒಂದು ನಂಬಿಸಿ ಈ ರೀತಿ ಮೋಸ ಮಾಡಿದಂಥದ್ದು. ಹಾಗಾಗಿ ಈ ಮರ್ಯಾದೆ ಹತ್ಯೆ ನಮಗೋಸ್ಕರ ಒಂದು ಕಾನೂನು ತರಬೇಕನ್ನೋದು ನನ್ನ ಅನಿಸಿಕೆ. ಮಹಿಳೆಯರಿಗೆ ಯಾವ ರೀತಿ ರಕ್ಷಣೆ ಅದ ಅನ್ನುವಂಥದ್ದು. ಮಹಿಳೆಯರಿಗೆ ಇವತ್ತು ಇಂಟರ್ಕಾಸ್ಟ್ ಮ್ಯಾರೇಜ್ ಅಂದರೆ ಅಂತರ್ವಿವಾಹ ಮಾಡ್ಬೇಕನ್ನೋದು ಅವರ ಮನೋಭಾವನೆ ಅಲ್ಲ, ಅದು ಒಂದು ಪ್ರಾಕೃತಿಕವಾಗಿ ಬಂದಂಥದ್ದು. ಪ್ರೀತಿ ಪ್ರೇಮ ಅವರು ಒಂದು ವಯಸ್ಸಿನ ಮುಖಾಂತರ ಮಾಡಿಕೊಂಡ್ರು ಕೂಡ ಅವ್ರಿಗೆ ರಕ್ಷಣೆ ಇಲ್ಲ ಅಂತ ಆಗಿದೆ. ಅದಕ್ಕೆ ನಮ್ಮ ಸಂವಿಧಾನ ಏನು ಮಾಡಿ, ಸಂವಿಧಾನ ಬಾಬಾ ಸಾಹೇಬ್ ಕೊಟ್ಟರಂಥ ಸಂವಿಧಾನ ಕೇವಲ ಹೇಳುವುದಕ್ಕೋಸ್ಕರ ಆಗಿದೆ, ಅದನ್ನು ಜಾರಿಗೆ ಆಗಿಲ್ಲ ಅಂತ ಅನ್ನುವಂಥದ್ದು. ಜಾರಿಗೆ ಬರಬೇಕು ಅಂತಂದರೆ ಸರ್ಕಾರ ಏನು ಮಾಡ್ಬೇಕಂದ್ರೆ ಹೊಸ ಕಾನೂನು ತೆಗಿಬೇಕು. ಮರ್ಯಾದೆ ಹತ್ಯೆ ಅಂದರೆ ಮಹಿಳೆಯರಿಗೆ ಯಾರು ಮೇಲ್ವರ್ಗದವ್ರು ಇರಲಿ, ದಲಿತರಿರಲಿ, ಕೆಲವರು ಯಾರೇ ಎಂಥ ಮಹಿಳೆಯರು ಇದ್ದರೂ ಕೂಡ ಅವರಿಗೆ ಕಾನೂನು ರಕ್ಷಣೆ ಮಾಡುವಂಥ ಒಂದು ಸಂವಿಧಾನ ಇವತ್ತು ಜಾರಿಗೆ ತರಬೇಕು. ಅದು ಮುಖ್ಯಮಂತ್ರಿಗಳ ಒಂದು ನಮ್ಮ ಎಲ್ಲರ ಒಂದು ವತಿಯಿಂದ ಮುಖ್ಯಮಂತ್ರಿಗೊಂದು ನಾವು ಬೇಡಿಕೊಳ್ಳುವಂಥದ್ದು ಇಷ್ಟೇ, ಮಹಿಳೆಯರಿಗೆ ರಕ್ಷಣೆಗೋಸ್ಕರ ಒಂದು ಹೊಸ ಕಾನೂನು ನಮಗೋಸ್ಕರ ಅವರು ರೂಪಿಸ್ಕೋಬೇಕು ಅನ್ನೋದಂಥದ್ದು ನನ್ನ ಒಂದು ಅನಿಸಿಕೆ.
ಕೇಳಿದ್ರಲ್ಲ ವೀಕ್ಷಕರೇ, ಪ್ರತಿಭಟನಾಕಾರರು ಏನೆಲ್ಲ ಮಾತಾಡಿದ್ರು ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. ಈ ನಿಟ್ಟಿನಲ್ಲಿ ಸರ್ಕಾರ ಮಹಿಳೆಯರ ರಕ್ಷಣೆಗಾಗಿ ಮರ್ಯಾದೆ ಹತ್ಯೆ ತಡೆ ಕಾಯ್ದೆ ಜಾರಿಗೆ ತರ್ತಾರ ಕಾದು ನೋಡಬೇಕಾಗಿದೆ. eedina.com, Geetha Usmani, Kalaburagi.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.